ತುಂಬಾ ಭಾವನಾತ್ಮಕವಾಗಿ ಇಮಿಡಿಯೇಟ್ ಆಗಿ ನಿಮಗೆ ಅಳು ಬರುತ್ತೆ. ಎಷ್ಟು ಬೇಗ ಜನರು ನಗಿಸ್ತೀರೋ ಅಷ್ಟು ಬೇಗ ನೀವು ಭಾವನಾತ್ಮಕವಾಗಿ ಕನೆಕ್ಟ್ ಆಗಿ ಕಣ್ಣಲ್ಲಿ ನೀರು ತರ್ಸ್ಕೊಂಡ್ಬಿಡ್ತೀರಾ.
ಹೌದೌದು.
ಇದ್ರ ಬಗ್ಗೆ ಹೇಳೋದಾದ್ರೆ ಸರ್, ಯಾರು ಅನ್ಕೊಂಡಿರ್ಲಿಲ್ಲ ನೀವು ಹೊರಗಿರುವಂಥ ಸಂದರ್ಭದಲ್ಲಿ ನೀವು ಇಷ್ಟು ಬೇಗ ಅಳ್ತೀರಾ ಅಂತ ಹೇಳಿ. ಇದ್ರ ಬಗ್ಗೆ ಹೇಳೋದಾದ್ರೆ?
ಅಂದರೆ ಅದೇನೋ ಗೊತ್ತಿಲ್ಲ ಮೇಡಮ್, ನಾವು ಬೆಳೆದು ಬಂದಿರೋ ದಾರಿ ಆಗ್ಬೋದು, ಪ್ರತಿಯೊಂದು ಹೆಜ್ಜೆನೂ ತುಂಬ ಕಷ್ಟಪಟ್ಟು ಬಂದಿರೋದ್ರಿಂದ ಏನೋ ಜಾಸ್ತಿ ಆಗ್ಬಿಟ್ರೆ ಬೇಗ ಎಮೋಷನಲ್ ಆಗ್ಬಿಡ್ತೀನಿ. ಈ ಕಲಾವಿದ್ರದ್ದು ಒಂದು ಏನು ಅಂದರೆ ಎಲ್ರನ್ನೂ ನಗ್ಸೋಂಥ ಪ್ರಯತ್ನ ಮಾಡ್ತೀವಿ, ಒಟ್ನಲ್ಲಿ ಅವ್ರು ನಗಬೇಕು ಅಂದ್ಬಿಟ್ಟು.
ಹ್ಮ್. ಹ್ಮ್. ಹ್ಮ್.
ಗೊತ್ತಿಲ್ದಂಗೆ ನಮ್ಮಲ್ಲೇ ಜಾಸ್ತಿ ನೋವು ಅಳುವು ಅನ್ನೋದು ತುಂಬಿರ್ತದೆ.
ಹ್ಮ್.
ಸತ್ಯವಾಗ್ಲೂ ಅದನ್ನ ಯಾರಿಗೂ ಹೇಳ್ಕೊಳಂಗಿಲ್ಲ.
ಹ್ಮ್.
ಅಳ್ಕಂದ್ರೂ ಏನಾಗ್ಬಿಡ್ತದೆ ಅಂದರೆ ಸುಮ್ಮ ಸುಮ್ಮನೆ ಅಳ್ತಾವನೆ, ಸುಮ್ಮ ಸುಮ್ಮನೆ ಫೀಲ್ ಮಾಡ್ತಾವನೆ, ಏನೋ ಒಂದು ಎಮೋಷನಲ್ ಕ್ರಿಯೇಟ್ ಮಾಡೋಕ್ಕೆ, ಅವರಿಂದ ಪ್ರೀತಿ ಪಡ್ಕೊಳ್ಳೋಕ್ಕೆ ಅಂತ ಅಂತಾರೆ.
ಹ್ಮ್. ಹ್ಮ್. ಹ್ಮ್.
ಸತ್ಯವಾಗ್ಲೂ ಹಂಗೇನಿರೋದಿಲ್ಲ. ಯಾಕಂದ್ರೆ ಬೇಕು ಬೇಕು ಅಂತ ಯಾರೋ ಅಳಕ್ಕೆ ಸಾಧ್ಯನಾ?
ಖಂಡಿತ.
ನಮ್ಮ ಮಾನ ಮರ್ಯಾದೆ ಇನ್ನೊಬ್ರು ಎದುರಿಗೆ ನಾವು ಅಳ್ತಾ ಅಳ್ತಾ ನಮ್ಮ ಮಾನ ಮರ್ಯಾದೆ ನಾವೇ ತಗೊಳಕ್ಕಾಗುತ್ತಾ?
ಹ್ಮ್.
ಆ ಗೊತ್ತಿಲ್ದಂಗೆ ಆ ಕ್ಷಣದಲ್ಲಿ ಬಂದ್ಬಿಡ್ತದೆ ಅಷ್ಟೇ.
ಹ್ಮ್. ಅಮ್ಮನ ಹತ್ರ ಮಾತಾಡ್ಸಿದ್ರಾ?
ಅಮ್ಮನ ಜೊತೆ ನಾನು ಇನ್ನೂ ಮಾತಾಡಿಲ್ಲ.
ಹ್ಮ್.
ಯಾಕೆಂದರೆ ಅಮ್ಮನ ಒಂದೆರಡು ದಿನ, ಯಾಕೆಂದರೆ ಅವರು ನೋಡಿರ್ತಾರಲ್ಲ.
ಹ್ಮ್. ಅವ್ರಿಗೆ ಅಂದ್ರೆ ನೀವು ಬಂದಿದ್ದ ಬೇಜಾರಿದೆ ಅನ್ಸುತ್ತೆ ಬೇಗ.
ಹಾಂ, ಜಗತ್ತಿನಲ್ಲಿ ಯಾರೇ ಆದ್ರೂ ಈ ತಂದೆ ಆಗ್ಬೋದು ತಾಯಿ ಆಗ್ಬೋದು, ಮಕ್ಕಳನ್ನ ಸೋಲನ್ನ ಅಷ್ಟು ಈಸಿಯಾಗಿ ರಿಸೀವ್ ಮಾಡ್ಕೊಳ್ಳೋದಿಲ್ಲ.
ಹ್ಮ್. ಹ್ಮ್. ಹ್ಮ್.
ತಂದೆ ಆಗ್ಬೋದು ತಾಯಿ ಆಗ್ಬೋದು. ಯಾಕೆಂದರೆ ನಮ್ಮ ತಂದೆ ತಾಯಿಗೆ ಏನು ಆಸೆ ಇರ್ತದೆ ಅಂದರೆ ನನ್ನ ಮಗ ಗೆಲ್ಲಬೇಕು, ನನ್ನ ಮಗ ಚೆನ್ನಾಗಿ ಆಡಬೇಕು ಅನ್ನೋದು ಇರ್ತದೆ. ಆ ಸೋಲನ್ನ ನಾವು ರಿಸೀವ್ ಮಾಡ್ಕೊಂಡ್ರು ತಂದೆ ತಾಯಿಗಳು ರಿಸೀವ್ ಮಾಡ್ಕೊಳ್ಳಿಕ್ಕಿಲ್ಲ. ಅದಕ್ಕೆ ನೆನ್ನೆನೇ ಅಲ್ವ ಅದಾಗಿರೋದು, ಈಗ ಫೋನ್ ಮಾಡಿದ್ರೆ ತುಂಬ ಅವರು ಬೇಜಾರಾಗ್ಬಿಡ್ತದೆ ಅಂದ್ಬಿಟ್ಟು ನಾನು ಅವ್ರ ಜೊತೆ ಇನ್ನೂ ಮಾತಾಡೇ ಇಲ್ಲ.
ಹ್ಮ್. ಹ್ಮ್.
ನನ್ನ ಹೆಂಡ್ತಿ ಕಡೆಯಿಂದ ಚೆನ್ನಾಗವ್ರ, ಅಮ್ಮ ಚೆನ್ನಾಗವ್ರ, ಎಲ್ಲ ಚೆನ್ನಾಗವ್ರ ಅಂದರೆ ಎಲ್ಲರನ್ನೂ ವಿಚಾರಿಸ್ಕೊಂಡಿದ್ದೀನಿ, ಎಲ್ಲರೂ ಆರೋಗ್ಯವಾಗಿದ್ದಾರೆ ಅಂತ ವಿಚಾರಿಸ್ಕೊಂಡಿದ್ದೀನಿ, ಎಲ್ಲರೂ ಚೆನ್ನಾಗವ್ರೆ ಅಂತ ನಮ್ಮ ವೈಫ್ ಹೇಳಿದ್ದಾರೆ.
ಹ್ಮ್. ಹ್ಮ್.
ನಮ್ಮ ತಾಯಿಗಂತೂ ನಾನು ಫೋನ್ ಮಾಡಿಲ್ಲ, ಒಂದು 2-3 ದಿನ ಆದಮೇಲೆ ಆಮೇಲೆ ಫೋನ್ ಮಾಡಿ ಮಾತಾಡ್ತೀನಿ.
ಹ್ಮ್. ಹ್ಮ್. ಸೂಪರ್. ಬಿಗ್‌ಬಾಸ್ ಮನೆಗೆ ಹೋಗೋದು ನಿಮಗೆ ಕನಸು. ನೀವು ಹೇಳ್ಕೊಂಡ್ರೆ ನಿಮ್ಮ ವೈಫು ಹೇಳ್ತಾ ಇದ್ರು ನಂಗೆ ತುಂಬ ಅವ್ರಿಗೆ ತುಂಬ ಆಸೆ ಇತ್ತು.
ಹೌದು
ಹೋದ್ರು ನೋಡ್ಕೊಂಡು ಬಂದ್ರು, ಅದು ಖುಷಿನೇ. ಜೊತೆಗೆ ಸುದೀಪ್ ಸರ್ ಪಕ್ಕದಲ್ಲಿ ನಿಂತ್ಕೊಂಡಿದ್ದು, ಅವರ ನಿಮ್ಮ ಹೆಸರನ್ನ ಅವ್ರು ಹೇಳಿದ್ದು, ಇದೆಲ್ಲವೂ ಕೂಡ ನಮಗೆ ಬಹಳ ಖುಷಿ ಕೊಟ್ಟಂಥ ವಿಚಾರ.
ಹೌದು.
ಅಷ್ಟು ಖುಷಿಯಿಂದ ಹೋದಂಥ ವ್ಯಕ್ತಿಗೆ ಅಷ್ಟೇ ಬೇಗ ವಾಪಸ್ ಬರಬೇಕು ಅಂತ ಏನಾದ್ರು ಒಂದು ರೀಸನ್ ಇರುತ್ತೆ, ಯಾಕೆ ನೀವು ಹೇಳ್ಕೋತಿಲ್ಲ ಅಂತ ಅದನ್ನ?
ಇಲ್ಲ ಮೇಡಮ್, ಅದನ್ನು ನಾನು ಹೇಳೋದಿಲ್ಲ. ಅಲ್ಲೂ ಸ್ಟೇಜ್ ಮೇಲೂ ಸುದೀಪ್ ಸರ್ ಕೇಳಿದ್ರು, ಏನಕ್ಕೆ ಈ ಥರ ನೀವು ಹೋಗ್ತೀನಿ ಹೋಗ್ತೀನಿ ಅಂತ ಅಂದರೆ ಏನು ಕಾರಣ ಹೇಳಿ ಅಂತ ಅಂದರು. ನಾನು ಇಲ್ಲ ಸರ್, ನನಗೆ ಹೇಳಬೇಕು ಅಂತ ಅನ್ನಿಸ್ತಾಯಿಲ್ಲ ಸರ್, ದಯಮಾಡಿ ಬೇಡ ಅಂತಲೇ ಅಂದೆ.
ಹ್ಮ್.
ಇಲ್ಲೂ ನನಗೆ ಹೇಳ್ಕೊಳಕ್ಕೆ ಇಷ್ಟ ಇಲ್ಲ. ಮುಂದೊಂದು ದಿನ ನೋಡೋಣ ಮೇಡಮ್, ಎಲ್ಲರೂ ಆ ಥರದ್ದು ಏನಾದ್ರು ಮಾಮೂಲಿ ಇದೇ ಥರ ಒಂದು ಭೇಟಿಯಾದಾಗ ಅವಾಗ ಖಂಡಿತ ನಾನು ಹೇಳ್ತೀನಿ.
ಹ್ಮ್. ಓಕೆ, ನಿಮ್ಮದು ಮತ್ತೆ ರಿಷಾ ಕಾಂಬೋ, ನೀವಿಬ್ಬರು ಮಾಡ್ತಿದ್ದಂಥ ತುಂಟಾಟಗಳು ಅದೆಲ್ಲವೂ ಕೂಡ ಒಂಥರ ನೋಡೋದಕ್ಕೂ ಕೂಡ ಫನ್ ಅನಿಸ್ತಾ ಇತ್ತು. ಅವ್ರ ಜೊತೆ ಇದ್ದಂಥ ಜರ್ನಿ ಬಗ್ಗೆ ಮಾತಾಡೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ.
ನನ್ನ ಅಲ್ಲಿ ಎಲ್ಲರೂ ಅಣ್ಣ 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 ಅಂತ ಕರೆಯೋರು.
ಹ್ಮ್.
ಅದರಿಂದ ಅಯ್ಯೋ ಎಲ್ಲ ಅಣ್ಣ ಅಣ್ಣ ಅಂತ ಕರೀತಾರಲ್ಲ ಅಂತಂದು ಸುಮ್ಮನಾಗ್ಬಿಟ್ಟಿದೆ.
ಹ್ಮ್.
ಆದರೆ ರಿಸಾ ಏನು ಮಾಡಿದ್ರು ಅಂದರೆ ಬಂದು ಜನ ಆಯ್ತು ಚಂದು ಡಾರ್ಲಿಂಗ್ ಅನ್ಕಂಡು ಇದು ಮಾಡಿದ್ರು.
ಹ್ಮ್.
ಅವಾಗಿನಿಂದ ಅವ್ರ ಕಡೆ ಜಾಸ್ತಿ ಒಂದು ಸ್ವಲ್ಪ ಜಾಸ್ತಿ ಅವ್ರ ಜೊತೆ ಸಲಿಗೆಯಿಂದ ಇರೋಕ್ಕೆ ಕಾರಣ ಆಯ್ತು ಅಷ್ಟೇ.
ವೈಫ್ ಏನಾದ್ರು ಪ್ರಶ್ನೆ ಮಾಡಿದ್ರಾ? ಏನಿದು ಏನ್ ಕತೆ ಅಂತ?
ಅದ್ರ ಬಗ್ಗೆ ಏನೂ ಮಾತಾಡಲಿಲ್ಲ.
ಹ್ಮ್.
ಅಲ್ಲೇ ಒಂದು ವೀಡಿಯೋ ಕಳಿಸಿದ್ರು ಅಲ್ಲಿಗೆ, ಏನು ಹಿಂಗೆಲ್ಲ ಮಾಡ್ತಾಯಿದೀಯಾ ನೀನು, ಬಾ ಮಾಡ್ತೀನಿ ಹಂಗೆ ಹಿಂಗೆ ಅಂತ ಅಂತಾಯಿದ್ರು.
ಅದು ನೋಡಿದೆ. ಹ್ಮ್.
ಅದು ಬಿಟ್ರೆ ಏನಿಲ್ಲ.
ಯಾಕೆ ಸರ್ ನುಗ್ಗೆಕಾಯಿ ಅಂದ್ರೆ ತುಂಬಾ ಇಷ್ಟ ನಿಮ್ಗೆ?
ಅದೇನೋ ಗೊತ್ತಿಲ್ಲ, ನುಗ್ಗೆಕಾಯಿ ಎನರ್ಜಿ ಜಾಸ್ತಿ ಅಂದರೆ ಒಳ್ಳೆ ಪ್ರೋಟೀನ್ ಇರುತ್ತೆ ಅಂತ ಅಷ್ಟೇ.
ಹ್ಮ್. ಅದಕ್ಕೆ ಇಷ್ಟ.
ಅದೇನೋ ಚಿಕ್ಕ ವಯಸ್ಸಿನಿಂದನೂ ಅಷ್ಟೇ ನುಗ್ಗೆಕಾಯಿ, ಮೊಳಕೆ ಕಟ್ಟೋದು ಕಾಳು ಇದನ್ನು ತಿಂದ ಅಭ್ಯಾಸ.
ಹಾ. ಹಾ.
ಆಮೇಲೆ ನನ್ನ ಹೆಂಡ್ತಿ ಬಂದಾಗ ಜಾಸ್ತಿ ಅದನ್ನು ಮಾಡಿಕೊಡ್ತಾಳೆ.
ಓಕೆ.
ಅಲ್ಲಿಗೆ ಬಿಗ್ ಬಾಸ್ ಮನೆಗೆ ಒಂದು ಸಲ ಊಟ ಕಳಿಸಿ ಅಂತ ಹೇಳಿರ್ತಾರೆ.
ಹ್ಮ್. ಹ್ಮ್.
ಎಲ್ರಿಗೂ ಒಂಥರ ಸ್ಪೆಷಲ್ ಸ್ಪೆಷಲ್ ಪಲ್ಯಗಳು, ಬೇರೆ ಬೇರೆ ವೆರೈಟಿ ಸ್ವೀಟು ಅದು ಇದೆಲ್ಲ ಮಾಡಿ ಕಳ್ಸೋದು. ನನ್ನ ಹೆಂಡ್ತಿ ನುಗ್ಗೆಕಾಯಿನೇ ಕಳಿಸಿದ್ರು.
<chuckles>
ಅದೇನೋ ಗೊತ್ತಿಲ್ಲ, ನುಗ್ಗೆಕಾಯಿ ಅಂದರೆ ನನಗೆ ತುಂಬ ಇಷ್ಟ.
ಓಕೆ. ಸೂಪರ್. ಹೊರಗಡೆ ಅಶ್ವಿನಿ ಗೌಡ ಅವ್ರಿಗೆ ಏನಾಗ್ತಿದೆ ಅಂತ ಗೊತ್ತಿಲ್ಲ. ಬಟ್ ಏನಾಗಿದೆ ಅಂತ ಹೇಳಿದ್ರೆ ನೀವುಗಳೆಲ್ಲ ನೀವಂದ್ರೆ ಕೆಲವರು ರಕ್ಷಿತನ್ ಬೈದು ಬೈದು ಅಥವಾ ಆಕೆನ ಟಾರ್ಗೆಟ್ ಮಾಡಿ ಮಾಡಿ ಆಕೆ ಈಗ ಹೀರೋಯಿನ್ ಥರ ಜನ ಅಂತೂ ತುಂಬಾನೇ ಪ್ರೀತಿ ಕೊಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಈವನ್ ಗಿಲ್ಲಿಗೂ ಅಷ್ಟೇ. ಅದು ನಿಮ್ಗೆ ಅರ್ಥ ಆಗ್ತಿರ್ಲಿಲ್ವಾ, ನಾವು ಯಾಕೋ ರಕ್ಷಿತನಿಗೆ ಇವರೆಲ್ಲ ಅಟ್ಯಾಕ್ ಮಾಡ್ತಾ ಇದ್ದಾರೆ, ಇದರಿಂದ ಆಕೆಗೆ ಪ್ಲಸ್ ಆಗ್ತಿದೆ ಅಂತ? ಅದು ಯಾರಿಗೂ ಇನ್ನೂ ಅರಿವಿಗೆ ಬಂದಿಲ್ಲ ಅನ್ಸುತ್ತಲ್ಲ. ನಿಮ್ಗೆ ಬಂತ ಗೊತ್ತಾಯ್ತಾ ವಿಚಾರಗಳೆಲ್ಲ ಹೊರಗಡೆ ಹೇಗಿದೆ ಅಂತ?
ನಮಗೆ ಬಿಗ್ ಬಾಸ್ ಮನೆ ಒಳಗೆ ಏನಾಗ್ತದೆ ಅಂತ ಸ್ವಲ್ಪನೂ ಗೊತ್ತಾಗಕ್ಕೆ ಸಾಧ್ಯನೇ ಇಲ್ಲ ಮೇಡಮ್. ಗೊತ್ತೇ ಆಗೋದಿಲ್ಲ.
ಹ್ಮ್.
ಯಾಕೆಂದರೆ ಒಂಥರ ಗೂಡು ಥರ ಇರುತ್ತೆ ಮನೆ ಒಳಗೆ ಬಿಟ್ಟರೆ, ಆ ಮನೆ ಪ್ರಪಂಚ ಬಿಟ್ಟರೆ ಹೊರಗಡೆ ಏನೂ ಅಂತ ಗೊತ್ತಾಗೋದಿಲ್ಲ.
ಹ್ಮ್. ಹ್ಮ್.
ಯಾವ ಥರ ಯಾರು ನೆಗೆಟಿವ್ ಹೋಗ್ತವ್ರೆ, ಯಾರು ಗುಡ್ಡಾಗಿ ಹೋಗ್ತವ್ರೆ, ಯಾರು ಇನ್ನೂ ಓಪನ್ ಆಗಿಲ್ಲ ಅಂತ ಹೋಗ್ತೈತೆ, ಏನೂ ಗೊತ್ತಾಗೋದಿಲ್ಲ ಸತ್ಯವಾಗ್ಲೂ.
ಹ್ಮ್. ಹ್ಮ್.
ಬಟ್ ಅಲ್ಲಿ ಅವರಿಬ್ಬರಿಗೂ ಆದಾಗ ಏನು ಅಂದರೆ, ಅವರಿಬ್ಬರು ಏನೋ ತಮಾಷೆಗೆ ಮಾಡಿದ್ರಂತೆ, ಅದೇನೋ ನೈಟ್ ಹೊತ್ತು ಎದುರಿಸೋದು ಗೆಜ್ಜೆದ ಅದೆಲ್ಲ ರಕ್ಷಿತನ ಮೇಲೆ ಹಾಕ್ಬಿಟ್ಟಿರ್ತಾರೆ.
ಹ್ಮ್.
ಬಟ್ ಅದನ್ನ ಫಸ್ಟು ಕಂಡುಹಿಡಿಬೇಕು ಯಾರಿಗೆ ಗೆಜ್ಜೆ ಸೌಂಡ್ ಮಾಡೋರು ಅಂತ ಹೇಳ್ಬಿಟ್ಟು ನಾನು ಗಿಲ್ಲಿ ಮತ್ತು ಪ್ಲ್ಯಾನ್ ಹಾಕತ್ತೀವಿ, ರಾತ್ರಿ ಮಲಗ್ದ ಮಲಗ್ಬಿಟ್ಟು ಕಂಡುಹಿಡಿಲೇಬೇಕು ಅಂತ.
ಹ್ಮ್.
ಆಗ ಹಿಂಗೆ ಹೊಸ್ಕಂಡೆ ಕಂಡುಹಿಡಿಬೇಕಾದ್ರೆ ಅಶ್ವಿನಿ ಮೇಡಮ್ ಅವರು, ಜಾನ್ವಿ ಮೇಡಮ್ ಅವರು ಗೆಜ್ಜೆ ಅಳ್ಳಾಡಿಸ್ತಾರೆ.
ಹ್ಮ್.
ಏನೋ ಇವರೇ ಹಿಂಗೆ ಮಾಡಿ ಹಿಂಗೆ ಆ ಹುಡುಗಿ ಮೇಲೆ ಇದು ಮಾಡಿದ್ರಲ್ಲ ಅನ್ಕಂಡು ಅನ್ಕೋತೀವಿ.
ಹ್ಮ್.
ಮತ್ತು ಅವರೇ ಜಗಳ ಮಾಡಿ ರಕ್ಷಿತನಿಗೆ ಅಳೋ ಥರ ಮಾಡ್ತಾರೆ.
ಹ್ಮ್.
ಅಲ್ಲ, ಇಷ್ಟೆಲ್ಲ ಮಾಡಿದ್ರು ಅವರು ಹುಡುಗಿನೇ ಅಳ್ಸಿದ್ರಲ್ಲ ಅನ್ನೋ ಥರದಲ್ಲಿ ಮನೆ ಒಳಗೆಲ್ಲ ಬೇಸರ ಆಗ್ಬಿಟ್ಟಿತ್ತು.
ಹ್ಮ್.
ಯಾಕೆಂದರೆ ಅವ್ರಿಗೆ ಹೊರಗಡೆ ಒಂದು ಒಳ್ಳೆ ಹೆಸರೈತೆ ಅಶ್ವಿನಿ ಮೇಡಮ್ ಅವ್ರಿಗೆ, ಒಳ್ಳೆ ನ್ಯಾಯದ ಪರ ಹೋರಾಟ ಮಾಡೋರು.
ಹೌದೌದು. ಹ್ಮ್. ಹ್ಮ್.
ಯಾವುದೋ ಗೆಜ್ಜೆ ವಿಚಾರದಲ್ಲಿ ಏನೋ ತಮಾಷೆ ಅಂತ ಮಾಡಿದ್ರು, ಆಯಿತು ತಮಾಷೆ ಕೇಳಿದಾಗ ನಾವೇ ತಮಾಷೆ ಅಂದಿರು ಆ ಚಾಪ್ಟರ್ ಫಿನಿಶ್ ಆಗ್ಬಿಡೋದು.
ಹೌದೌದು. ಹೌದೌದು.
ಬಟ್ ವಾದ ವಿವಾದ ಆಗಿ ರಕ್ಷಿತ ಅಳ ಮಟ್ಟಕ್ಕೆ ಹೋದಾಗ, ಅಂದರೆ ಅಷ್ಟೆಲ್ಲ ತಿಳುವಳಿಕೆ ಇರೋರು ಪಾಪ ಚಿಕ್ಕ ಈ ರಕ್ಷಿತನ ಈ ಥರ ಮಾಡ್ಬೋದಾಗಿತ್ತಾ ಅನ್ನೋದು ನಮ್ಮ ಅಲ್ಲಿರೋ ಪ್ರಶ್ನೆ ಎಲ್ಲ, ಇಲ್ಲಿ ಜನಗಳ ಅಭಿಪ್ರಾಯನೂ ಅದೇ ಆಗಿರುತ್ತೆ ಅಂತ ಅನ್ಕೋತೀನಿ.
ಹ್ಮ್. ಹ್ಮ್. ಹ್ಮ್.
ಆ ವಿಚಾರದಲ್ಲಿ ತುಂಬ ಬೇಜಾರಾಯಿತು. ಆಮೇಲೆ ಸುದೀಪ್ ಸರ್ವೆ ಕೇಳಿದಾಗ ಸತ್ಯಾಸತ್ಯತೆ ಈಗ ನಾನು ಏನು ಹೇಳಿದೆ ಅದೇ ಅಂತ ಗೊತ್ತಾಯಿತು.
ಹ್ಮ್.
ಆಮೇಲೆ ಅಶ್ವಿನಿ ಮೇಡಮ್ ಅವರು ರಕ್ಷಿತರನ್ನ ಸಾರಿನೂ ಕೇಳಿದ್ರು.
ಹ್ಮ್.